Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಫೈನಾನ್ಸರ್ನ ಹುಡಿಕೊಂಡು ಮನೆಗೆ ಬರ್ತಾಳೆ. ನೀನ್ಯಾಕಮ್ಮ ಬಂದೆ ಇಲ್ಲಿಗೆ, ನಿನ್ಗೇನ್ ಕೆಲಸ ಇಲ್ಲಿ ಅಂತ ಫೈನಾನ್ಸರ್ ಕೇಳ್ತಾರೆ. ಅಣ್ಣ ದಯವಿಟ್ಟು ಕೋಪ ಮಾಡ್ಕೋಬೇಡಿ, ಅದು ನಮ್ಮ ಮನೆ ಪರಿಸ್ಥಿತಿ ಅಂತ ಮೀನಾ ಏನೋ ಹೇಳಕ್ ಬರ್ತಾಳೆ. ಅಷ್ಟರಲ್ಲಿ ರೋಹಿಣಿನ ನೋಡ್ತಾಳೆ. ನೋಡಮ್ಮ, ಸೂರ್ಯನ್ ವಿಷಯ ಏನಾದ್ರೂ ಇದ್ರೆ ನನ್ನ ಹತ್ರ ನೀನ್ ಮಾತಾಡ್ಲೇಬೇಡ. ಅವನು ಏನೇ ಮಾಡ್ಕೊಂಡ್ರು ನಾನು ಅವನಿಗೆ ಕಾರ್ ಕೊಡಲ್ಲ, ಅವನು ಒದ್ದಾಡ್ಬೇಕು ಹಂಗೇನೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ರೋಹಿಣಿ, ಓಹೋ ಅಂದ್ರೆ ಸೂರ್ಯ ಹೇಳಿದ ಕಾರು ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿಗೆ ಹೋಗಿರೋದು ಸುಳ್ಳು, ಕಾರ್ ಬಂದು ಶೆಡ್ ಸೇರಿದೆ ಅಂತ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ನೋಡಿ ಅಣ್ಣ, ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ, ದಯವಿಟ್ಟು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಅನ್ನಕ್ಕೆ ಅಂತ ಇದ್ದದ್ದು ಅದೊಂದೇ ದಾರಿ, ಅದನ್ನು ಕಿತ್ಕೊಬಿಟ್ರೆ ನಮ್ ಗತಿ ಏನಣ್ಣ? ನೀವು ದೊಡ್ಡೋರು, ತಿಳಿದಿರೋರು, ಹತ್ತಾರು ಜನಕ್ಕೆ ಅನ್ನ ಹಾಕ್ತವ್ರು, ಶುಕ್ರವಾರ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಮಾಡಿಸ್ತವ್ರು, ನೀವೇ ನಮ್ಮ ಅನ್ನ ಕಿತ್ಕೊಳ್ಳೋದು ಸರಿನಾ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ಈ ತರ ಎಲ್ಲ ಎಮೋಷ್ನಲ್ ಆಗಿ ಮಾತಾಡ್ಬೇಡ ಕಣಮ್ಮ ನೀನು. ಸರಿ, ಒಂದ್ ಕೆಲ್ಸ ಮಾಡು, ಬರ ಕೇಳು ಅವನನ್ನ. ಆದ್ರೆ ಒಂದ್ ಕಂಡೀಷನ್, ಬಂದು ನಮ್ಮ ಆಫೀಸಲ್ಲಿ ಎಲ್ರೂ ಇರುವಾಗ ನನ್ ಕಾಲ್ ಇಟ್ಕೋಬೇಕು, ಅವಾಗ ನಾನು ಅವನಿಗೆ ಕಾರ್ ಕೊಡ್ತೀನಿ ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ, ನಾನು ಇಷ್ಟೆಲ್ಲ ಬೇಡ್ಕೊಂತಾ ಇದ್ದೀನಿ, ದಯವಿಟ್ಟು ಅವ್ರನ್ನ ಕ್ಷಮಿಸಿ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಕ್ಷಮಿಸ್ತೀನಿ ಅಂತಾನೆ ಹೇಳ್ತಾ ಇರೋದು, ಆದ್ರೆ ಅವನೇ ಬಂದು ಕ್ಷಮೆ ಕೇಳ್ಬೇಕು. ನೋಡು, ನೀನ್ ಬೇರೆ ಏನೇ ಮಾತಾಡಿದ್ರು ಪ್ರಯೋಜನ ಇಲ್ಲ, ಮೊದ್ಲು ಹೊರಡು ಇಲ್ಲಿಂದ ಅಂತ ಫೈನಾನ್ಸರ್ ಹೇಳ್ತಾರೆ. ಮೀನಾ ಕೂಡ ಅಲ್ಲಿಂದ ಹೋಗ್ತಾಳೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ರೋಹಿಣಿ ನೋಡ್ತಾ ಖುಷಿ ಪಡ್ತಾ ಇರ್ತಾಳೆ. ಸೂರ್ಯ ಅಂದ್ರೆ ಈಗ ನಿನಗ್ ಕೆಲ್ಸ ಇಲ್ಲ, ಇಷ್ಟು ಸಾಕು, ನಿನ್ನ ದುರಹಂಕಾರಕ್ಕೆ ಸರಿಯಾಗಿ ಪಾಠ ಕಲಿಸ್ತೀನಿ ನಾನು ಅಂತ ರೋಹಿಣಿ ಅನ್ಕೊಂಡು ಮನೆಗ್ ಬಂದು ಎಲ್ಲಾ ವಿಷಯನೂ ಎಲ್ರಿಗೂ ಹೇಳ್ತಾಳೆ. ಅಲ್ಲಮ್ಮ ರೋಹಿಣಿ, ಇಷ್ಟು ದೊಡ್ಡ ಸತ್ಯ ನಿನ್ಗೆ ಹಂಗಮ್ಮ ಗೊತ್ತಾಯ್ತು ಅಂತ ಶಾಂತಿ ಕೇಳ್ತಾರೆ. ನಾನು ಇತ್ತೀಚೆಗೆ ಮನೆ ಮನೆಗೆ ಹೋಗಿ ಸರ್ವಿಸ್ ಕೊಡೋದನ್ನ ಬಿಟ್ಬಿಟ್ಟಿದೀನಿ, ಆದ್ರೆ ಅವರು ನನಗ್ ತುಂಬಾ ಬೇಕಾಗಿರೋ ಕಸ್ಟಮರ್ ಆಗಿರೋದ್ರಿಂದ ಅವ್ರ ಮನೆಗೆ ಹೋಗಿದ್ದೆ, ಅಲ್ಲಿ ನೋಡಿದ್ರೆ ಮೀನಾ ಬಂದು ಬೇಡ್ಕೊಂತಾ ಇದ್ಲು ಅಂತ ರೋಹಿಣಿ ಹೇಳ್ತಾಳೆ. ಓ ಆಯ್ತಲ್ಲ, ಅಲ್ಲಿಗೆ ಕೆಲ್ಸ ಕಾರ್ಯ ಎಲ್ಲ ಹೊರಟೋಯ್ತು, ಮತ್ತೆ ಹಳೆ ತರನೇ ಆಗ್ಬಿಟ್ಟ ಅಂತ ಶಾಂತಿ ಹೇಳ್ತಾರೆ. ಸುಳ್ಳು ಸುಳ್ಪುರ್ಕ, ನಿನ್ನ ಸುಳ್ಳಿಗೆ ಕಂಚಿ ಕಾಮಾಕ್ಷಮ್ಮ, ಮಧುರೆ ಮೀನಾಕ್ಷಮ್ಮ ಎಲ್ಲಾರ್ನೂ ಬಳಸ್ಕೊಬಿಟ್ಟಲ್ಲೋ ಅಂತ ಮನೋಜ ಹೇಳ್ತಾನೆ. ಆಯ್ತಲ್ಲ, ಕೆಲ್ಸ ಮಾಡ್ತಾ ಇದೀವಿ, ಸಂಪಾದನೆ ಮಾಡ್ತಾ ಇದೀವಿ ಅಂತ ಗಂಡ ಹೆಂಡತಿ ಇಬ್ರೂನು ಬಡಾಯಿ ಕೊಚ್ಕೊಂಡಿದ್ದೇ ಕೊಚ್ಕೊಂಡಿದ್ದು, ಈಗ ಅದೆಲ್ಲ ಕೊಚ್ಕೊಂಡೋಯ್ತಲ್ಲ, ಇರೋ ಒಂದ್ ಕೆಲ್ಸನೂ ಹೋಯ್ತು. ಇನ್ಮೇಲೆ ಮತ್ತೆ ಹಳೆ ಸೂರ್ಯ, ಇನ್ನು ಅಲ್ಲೇ ದುಡಿತಾನೆ, ಫ್ರೆಂಡ್ಸು ಕುಡಿಸ್ತಾರೆ, ಹಳೆ ತರನೇ ಕುಡ್ಕೊಂಡು ತಿನ್ಕೊಂಡು ತೇಲಾಡ್ಕೊಂಡು ಆರಾಮಾಗಿರ್ಬೋದು ಅಂತ ಶಾಂತಿ ಹೇಳ್ತಾರೆ. ನನ್ನನ್ನ ಎಷ್ಟು ಡಿಗ್ರೇಟ್ ಮಾಡಿದ್ನಮ್ಮ ಇವನು, ಕೆಲ್ಸಕ್ ಬಾರ್ದವನು, ಯಾವಾಗ್ಲೂ ತಿನ್ನಕ್ಕೆ ಯೋಚನೆ ಮಾಡೋನು ಅಂತೆಲ್ಲ ಹಂಗಿಸ್ತಾ ಇದ್ದ. ಈಗ ನೋಡಿದ್ರೆ ಇವ್ರಿಗೆ ಕೆಲ್ಸ ಇಲ್ಲ, ನಾನ್ ಕೆಲ್ಸ ಮಾಡ್ತಾ ಇದ್ದೀನಿ ಅಲ್ವಾ ಅಮ್ಮ? ಅಂದ್ರೆ ಅದು ಈಗ ನಾನು ರೋಹಿಣಿನ ತಾನೇ ಫ್ರೀ ಆಗಿರೋರ್ಗೆಲ್ಲ ಮೀಲ್ಸ್ ಕೊಡ್ತಾ ಇರೋದು ಅಂತ ಮನೋಜ ಹೇಳ್ತಾನೆ. ಅನ್ನಕ್ ಬಿದ್ದಿದೀವಿ ಅನ್ನೋ ತರ ಎಲ್ಲ ಮಾತಾಡ್ಬೇಡ್ರಿ ನೀವು, ಅದೆಲ್ಲ ಚೆನ್ನಾಗಿರಲ್ಲ ಅಂತ ಮೀನಾ ಹೇಳ್ತಾಳೆ. ಏಯ್ ಏನೇ ಚೆನ್ನಾಗಿರಲ್ಲ, ಏನ್ ಚೆನ್ನಾಗಿರಲ್ಲ, ಅಲ್ಲ ಇದ್ದಕ್ಕಿದ್ದಂಗೆ ವಾಯ್ಸ್ ರೈಸ್ ಆಗ್ಬಿಡ್ತಲ್ಲ ಇವಳ್ದು ಅಂತ ಶಾಂತಿ ಹೇಳ್ತಾರೆ. ಹಾಗಲ್ವಾ ಮತ್ತೆ, ಅನ್ನಕ್ ಬಿದ್ದಿದ್ದಾರೆ ಅನ್ನೋ ತರ ಮಾತಾಡ್ತೀಯಲ್ಲ, ಹರ್ಟ್ ಆಗಲ್ವೇನೆ? ಏಯ್ ಮನೋಜ, ಹಿರಿ ಮಗ ಅಂದ್ರೆ ಮನೆಗೆ ತಂದೆ ಸಮಾನ ಕಣೋ, ತಮ್ಮ ತಮ್ಮನ ಹೆಂಡ್ತಿ ಅವ್ರ ಊಟದ ವಿಷಯ ಎಲ್ಲ ಮಾತಾಡುವಷ್ಟು ಕೀಳ್ಮಟ್ಟಕ್ಕೆ ಇಳಿಬಾರ್ದು, ಸರಿಯಲ್ಲ ಕಣೋ ಇದೆಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಮಾವ ನಿಮ್ಗೆ ಎದುರು ಮಾತಾಡ್ತಿದ್ದೀನಂತ ತಪ್ಪು ತಿಳ್ಕೊಬೇಡಿ, ಆದ್ರೆ ನಮಗೂ ಹರ್ಟ್ ಆಗಲ್ವಾ? ಅವತ್ತೇನೋ ನಾನು ದ್ರಾಕ್ಷಿ ಗೋಡಂಬಿ ಎಕ್ಸ್ಟ್ರಾ ತರ್ಸಿದ್ದೆ, ಅದಕ್ಕೆ ಇವರು ಎಷ್ಟೆಲ್ಲ ಮಾತಾಡಿದ್ರು, ಅವತ್ತು ನಾನು ತಿಂದಿದ್ದನ್ನ ಜೀರ್ಣನೇ ಆಗ್ಲಿಲ್ಲ ನನ್ಗೆ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಸೇಡ್ ತೀರ್ಸ್ಕೊಂತ ಇದೀನಮ್ಮ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಸೇಡು ಇಲ್ಲ ಏನೂ ಇಲ್ಲ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಅವತ್ತು ಇವ್ರಂದಿದ್ದು ಇವ್ರಿಗೆ ವಾಪಸ್ ಬರುತ್ತೆ ಅಂತ ಇವ್ರಿಗೆ ನೆನ್ಪಿರ್ಬೇಕಾಗಿತ್ತು. ಅನ್ಬೇಕಾದ್ರೆ ಚೆನ್ನಾಗಿರುತ್ತಲ್ವಾ, ಅನಿಸ್ಕೋಬೇಕಾದ್ರೆ ಪಾಪ ಇವ್ರಿಗೆಲ್ಲ ತುಂಬಾ ಬೇಜಾರಾಗುತ್ತೆ. ಸಾಲದಕ್ಕೆ ಇವಳು ಆ ಫೈನಾನ್ಸರ್ ಮನೆ ಮುಂದೆ ಹೋಗಿ ತಲೆ ತಗ್ಸಿ ಬೇಡ್ಕೊಂಡ್ಲಂತೆ. ಅಲ್ಲ ರೀ, ನಮ್ ಮರ್ಯಾದೆ ಎಲ್ಲ ಏನಾಗ್ಬೇಡ ಹೇಳಿ ಅಂತ ಶಾಂತಿ ಹೇಳ್ತಾರೆ. ಅದನ್ನೆಲ್ಲ ಬಿಡಿಯತ್ತೆ ಸೂರ್ಯ ಅವ್ರೆ, ಕಾರ್ ಹೋಗಿದೆ, ಒಂದಲ್ಲ ಎರಡ್ ಕಾರ್ನೂ ಕಳ್ಕೊಂಡಿದೀರಾ, ಆದ್ರೆ ಈಗ ಮಾತ್ರ ಏನೂ ಆಗೇ ಇಲ್ಲ ಅನ್ನೋ ತರ ನಿಂತ್ಕೊಂಡಿದೀರಾ ಅಂತ ರೋಹಿಣಿ ಹೇಳ್ತಾಳೆ. ಹಾ ತಪ್ಪು ಮಾಡಿಲ್ವಲ್ಲ ಅದಕ್ಕೆ ಹಂಗ್ ನಿಂತಿರೋದು ಅಂತ ಮೀನಾ ಹೇಳ್ತಾಳೆ. ಓ ತಗೊಳಪ್ಪ, ಇದು ತಪ್ಪೇ ಅಲ್ವಂತೆ, ನಾನ್ ಮಾಡಿದ್ರೆ ಮಾತ್ರ ತಪ್ಪು, ಇವಳು ಗಂಡ ಮಾಡಿದ್ರೆ ಸರಿ ಅಂತೆ ಅಂತ ಮನೋಜ ಹೇಳ್ತಾನೆ. ಬಾಯಿ ಮಾತ್ರ ಬಕಾಸು ತರ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಏಯ್ ಪೌಡ್ರಮ್ಮ, ಬಾಯಿಗ್ ಬಂದಂಗೆಲ್ಲ ಮಾತಾಡ್ಬೇಡ ನೀನು ಅಂತ ಸೂರ್ಯ ಹೇಳ್ತಾನೆ. ಏಯ್ ಅವಳತ್ರ ಏನೋ ಎಗರಾಡ್ತೀಯ ನೀನು, ಯಾಕೆ ಈ ಸತ್ಯನ ನೀನು ನಮ್ಮ ಹತ್ರ ಮುಚ್ಚಿಟ್ಟೆ ಅದನ್ನ ಹೇಳು ಫಸ್ಟು. ಅಲ್ಲ ಅಪ್ಪ ಅಮ್ಮನ ಹತ್ರನೇ ಸುಳ್ಳು ಹೇಳುವಂತದ್ದು ಏನಾಗಿತ್ ನಿನ್ಗೆ ಅಂತ ಶಾಂತಿ ಕೇಳ್ತಾರೆ. ಅಲ್ಲಪ್ಪ ಸೂರ್ಯ, ಆ ಫೈನಾನ್ಸರು ನಿನ್ನ ಹತ್ರ ಚೆನ್ನಾಗೇ ಇದ್ನಲ್ಲೋ, ಕಾರ್ ಕಿತ್ಕೊಳ್ಳುವಂಥದ್ದು ಏನೋ ಆಯ್ತು ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪ ಅದು ಏನೋ ಒಂದ್ ಸಣ್ಣ ಸಮಸ್ಯೆ ಆಯ್ತು ಬಿಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಸಣ್ಣ ಸಮಸ್ಯೆ ಏನಲ್ಲ ಮಾವ, ದೊಡ್ಡದೇ ಸಮಸ್ಯೆ. ಹೀರೋ ತರ ಹೋಗಿ ಅವ್ರ ಮೇಲೇನ ಕೈ ಮಾಡಿದ್ರೆ ಅವ್ರು ಸುಮ್ನೆ ಇರ್ತಾರಾ ಅಂತ ರೋಹಿಣಿ ಕೇಳ್ತಾಳೆ. ಹೀರೋ ತರ ಅಲ್ಲ, ಹೀರೋನೇ ಅಂತ ಮೀನಾ ಹೇಳ್ತಾಳೆ. ಹಂಗಂತ ನೀನ್ ಅನ್ಕೋಬೇಕಷ್ಟೇ, ಎಲ್ರಿಗೂ ಗೊತ್ತು ಇವ್ನು ಏನಂತ ಅಂತ ಮನೋಜ ಹೇಳ್ತಾನೆ. ನಿಮ್ಮನ್ ಬಿಟ್ಟು ಬೇರೆ ಎಲ್ರಿಗೂ ಗೊತ್ತು ಬಿಡಿ, ಸುಮ್ನೆ ಇದಾರೆ ಅಂತ ಎಷ್ಟು ಅವಮಾನ ಮಾಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಏಯ್ ಅವಮಾನ ಎಲ್ಲ ಏನೂ ಇಲ್ಲ, ಈ ಮನೆಗೋಸ್ಕರ ದುಡಿತಾ ಇರೋ ಜೀವ ಇದು ಅಂತ ಶಾಂತಿ ಹೇಳ್ತಾರೆ. ಆದ್ರೆ ನಾವ್ ಇವ್ರ ತರ ಚೀಪ್ ಅಲ್ಲ ಅತ್ತೆ, ತಂದಾಕ್ತಾ ಇದೀವಿ ತಿನ್ಬಿಡಿ ಅನ್ನೋದಕ್ಕೆ. ಛೇ ಛೇ ಎಷ್ಟೆಲ್ಲ ಹರ್ಟ್ ಮಾಡಿದ್ರ ಅವತ್ತು ಅಂತ ರೋಹಿಣಿ ಹೇಳ್ತಾಳೆ. ಇವತ್ ನೀವು ಮಾತಾಡ್ತಾ ಇರೋದ್ ಕೂಡ ಹಾಗೆ ಇದೆ ರೋಹಿಣಿ, ಏನ್ ಇವ್ರು ಮಾಡ್ಬಾರ್ದು ತಪ್ಪು ಮಾಡಿದಾರೆ ಅಂತ ಇಷ್ಟೆಲ್ಲ ಅವಮಾನ ಮಾಡ್ತಾ ಇದೀರಾ ನೀವು? ಇವ್ರೇನು ನೀವು ತಂದಾಕಿರೋದ್ನ ಸುಮ್ನೆ ತಿಂತಾ ಇಲ್ಲ, ಕಾರ್ ಹೋಗಿರ್ಬೋದು ಆದ್ರೆ ಸ್ವಾಭಿಮಾನ ಅಲ್ಲ. ಇವತ್ಗೂ ಇವ್ರು ಯಾವ ಕೆಲ್ಸ ಮಾಡ್ತಾ ಇದಾರೆ ಅನ್ನೋದ್ ನಿಮಗ್ ಗೊತ್ತಾ ಅಂತ ಮೀನಾ ಹೇಳ್ತಾಳೆ. ಏ ನೀನ್ ಸುಮ್ನೆ ಇರಮ್ಮ, ಸುಮ್ನೆ ಇರು ಸ್ವಲ್ಪ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಸುಮ್ನೆ ಇರ್ಬೇಕು ಮೀನಾ, ಹೇಳಮ್ಮ ಏನ್ ಕೆಲ್ಸ ಮಾಡ್ತಾ ಇದ್ದಾನೆ ಅಂತ ರಂಗನಾಥ್ ಕೇಳ್ತಾರೆ. ಬೆಳಿಗ್ಗೆ ಐದ್ ಗಂಟೆಯಿಂದ ಒಂಬತ್ ಗಂಟೆವರೆಗೂ ಇಪ್ಪತ್ತು ಕಾರ್ ತೊಳಿತಾರೆ ಮಾವ, ಒಂದು ಸೆಕೆಂಡ್ ಕೂಡ ಸುಧಾರಿಸ್ಕೊಳ್ಳಲ್ಲ. ಅವ್ರು ಕರ್ದಾಗ ಕರ್ಸ್ಕೊಂಡು ಒಂದಿದ್ದೆಲ್ಲ ಅನ್ನಿಸ್ಕೊಂಡು ಕೆಲ್ಸ ಮಾಡ್ತಾ ಇದಾರೆ ಮಾವ. ನೆನ್ನೆ ಯಾರೋ ಇವ್ರನ್ನ ಕಳ್ಳ ನನ್ ಮೊಬೈಲ್ ಕತ್ತಿದ್ದಾರೆ ಅಂತ ಹೇಳ್ತಾ ಇದ್ರು, ಆದ್ರೂನು ಅದನ್ನೆಲ್ಲ ತಡ್ಕೊಂಡು ಕೆಲ್ಸ ಮಾಡಿದಾರ ಅವ್ರು. ಇವ್ರೇನು ಬಿಟ್ಟಿ ಬಿದ್ದಿಲ್ಲ ನೀವ್ ಅಂದಂಗೆಲ್ಲ ಅನ್ನಿಸ್ಕೊಳ್ಳೋದಕ್ಕೆ. ಅಷ್ಟೇ ಅಲ್ಲ ಮಾವ, ಇವ್ರು ನಿಮ್ಮ ಹತ್ರ ಯಾವ ಸತ್ಯನೂ ಮುಚ್ಚಿಟ್ಟಿಲ್ಲ. ನೀವು ಆಸ್ಪತ್ರೆಯಲ್ಲಿ ಇರುವಾಗ ಆ ಫೈನಾನ್ಸರ್ ಏನೋ ಮಾತಾಡ್ದೆ ಅಂತ ಇವ್ರು ಕೋಪ ಕಂಟ್ರೋಲ್ ಮಾಡ್ಕೊಳ್ದಲೆ ದುಡುಕ್ಬಿಟ್ಟಿದ್ದಾರೆ, ಕಾರ್ ಹೋಗ್ಬಿಟ್ಟಿದೆ ಮಾವ. ಆದ್ರೆ ಅದನ್ನ ನಿಮ್ಗೆ ಹೇಳಿದ್ರೆ ನೀವು ನೊಂದ್ಕೋತೀರಾ ಅಂತ ಒಬ್ರೇ ದುಃಖ ಅನುಭವಿಸ್ತಾ ಇದಾರೆ ಮಾವ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಏನೋ ಕಂದ ಇದೆಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ನೀನೇನ್ ನೊಂದ್ಕೋಬೇಡಪ್ಪ, ಇವಳೆಲ್ಲ ಸುಳ್ಳು ಹೇಳ್ತಾ ಇದ್ದಾಳಪ್ಪ. ಅಪ್ಪೋ ಆಮೇಲೆ ನನ್ಗೆ ಆ ಕೆಲ್ಸ ಎಲ್ಲ ಏನ್ ಕಷ್ಟ ಇಲ್ಲಪ್ಪ, ತುಂಬಾ ಆರಾಮಾಗಿದೆ, ಏನೂ ಇಲ್ಲ, ಸಿಂಪಲ್ ಆಗಿದೆ. ನೆಂದಿರೋ ಬಟ್ಟೆನ ಕಾರ್ ಮೇಲೆ ಹಾಕ್ಬಿಟ್ಟು ಎರಡ್ ಸಲ ಹಿಂಗ್ ಹಾಕ್ಬಿಟ್ರೆ ಆಗೋಯ್ತಪ್ಪ, ಅದಕ್ಕೇನೆ ಸಂಬಳ ಕೊಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಇನ್ಯಾವಾಗ ಕೊಡ್ತಾನೆ? ಅಲ್ಲ, ಸೂರ್ಯ ಹುಟ್ಟಿದ್ರೆ ಗಣೇಶನ ಹಬ್ಬ, ದೇವ್ರಿಗೆ ನೈವೇದ್ಯ ಇರ್ಲಿ, ನಮ್ಗಳ ನೈವೇದ್ಯ ಬಗ್ಗೆನೂ ಚಿಂತೆ ಆಗೋಗಿದೆಯಲ್ಲ ಅಂತ ಶಾಂತಿ ಹೇಳ್ತಾರೆ. ಯಾಕೆ ಉರಿಯೋ ಬೆಂಕಿಗೆ ಉಪ್ಪೆರ್ಚೋ ಕೆಲ್ಸ ಮಾಡ್ತಾ ಇದೀಯಾ? ಹಗಲು ರಾತ್ರಿ ಇರೋ ತರ ಒಳ್ಳೆ ದಿನ ಕೆಟ್ಟ ದಿನ ಅಂತಾನೂ ಇರುತ್ತೆ. ಇಷ್ಟು ದಿನ ಇವನು ನಮ್ಗೋಸ್ಕರನೇ ಕಷ್ಟಪಡ್ತಾ ಇದ್ದ, ಇದನ್ನೆಲ್ಲ ಮರ್ತು ಒಳ್ಳೆ ಮಾತಾಡ್ಬೇಕೆ ಹೊರ್ತು ಕೆಟ್ಟ ಮಾತಾಡ್ಬಾರ್ದು ಕಣೆ. ಹೋಗಿ ಎಲ್ರೂನು ಹೋಗಿ ಅದೇನ್ ಕೆಲ್ಸ ಇದೆಯೋ ನೋಡು ಹೋಗಿ ಅಂತ ರಂಗನಾಥ್ ಹೇಳ್ತಾರೆ. ಎಲ್ರು ಹೋಗ್ಬಿಡ್ತಾರೆ. ಹಾಗೆ ಸೂರ್ಯ ಮತ್ತೆ ಮೀನಾ ಕೂಡ ಹೋಗ್ತಾ ಇರ್ತಾರೆ. ಸೂರ್ಯ ಬಾಕಂದ ಇಲ್ಲಿ ಅಂತ ರಂಗನಾಥ್ ಕರೀತಾರೆ. ಏನಪ್ಪಾ ಅಂತ ಸೂರ್ಯ ಕೇಳ್ತಾನೆ. ನಿನ್ಗೆ ಆ ಕೆಲ್ಸ ತುಂಬಾ ಕಷ್ಟ ಆಗ್ತಾ ಇದೆಯಾ ಕಂದ ಅಂತ ರಂಗನಾಥ್ ಕೇಳ್ತಾರೆ. ಹಂಗೆಲ್ಲ ಏನಿಲ್ಲಪ್ಪ, ಆರಾಮಾಗೇ ಇದೆ ಅಂತ ಸೂರ್ಯ ಹೇಳ್ತಾನೆ. ತುಂಬಾನೇ ಕಷ್ಟ ಪಡ್ತಾ ಇದಾರೆ ಮಾವ, ನಾನೇ ನೋಡಿದೀನಿ ಅಂತ ಮೀನಾ ಹೇಳ್ತಾಳೆ. ಯೋಚನೆ ಮಾಡ್ಬೇಡ ಕಂದ, ನೀನ್ ಇಷ್ಟು ವರ್ಷ ಇಷ್ಟಪಟ್ಟಿದ್ದು ಕಷ್ಟಪಟ್ಟಿದ್ದು ನಿನ್ ಕೈ ಯಾವತ್ತೂ ಬಿಡಲ್ಲ, ಒಳ್ಳೇದಾಗೇ ಆಗುತ್ತೆ ಕಣೋ ನಿನ್ಗೆ. ಬರೋ ವಿಘ್ನ ನಿವಾರಕ ನಿನ್ನೆಲ್ಲಾ ವಿಘ್ನಗಳನ್ನ ದೂರ ಮಾಡ್ತಾನೆ, ನನ್ ಮಾತ್ನ ನಂಬು, ನಿನ್ಗೆ ಒಳ್ಳೇದಾಗೇ ಆಗುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಸೂರ್ಯ ಬಂದು ಫೈನಾನ್ಸರ್ ಮನೆಗೆ ನೀನ್ ಏನಕ್ಕೆ ಹೋಗಿದ್ದೆ, ಯಾರನ್ನ ಕೇಳಿ ಹೋಗಿದ್ದೆ ನೀನು, ನನ್ ಬಗ್ಗೆ ಕೇಳಕ್ಕೆ ಏನಕ್ಕೆ ಹೋಗಿದ್ದೆ ನೀನು ಅಂತ ಸೂರ್ಯ ಕೇಳ್ತಾನೆ. ನಾಲ್ಕ್ ಜನಗಳ ಮಧ್ಯ ನಿಮ್ಗೆ ಆಗ್ತಾ ಇರೋ ಅವಮಾನನ ನನ್ ಕೈಲಿ ನೋಡೋದಕ್ಕಾಗ್ಲಿಲ್ಲ, ಅದಕ್ಕೆ ಹೋಗಿದ್ದೆ. ಕೆಲ್ಸ ಇಲ್ದೆ ಮನೇಲಿ ಅಂತ ಮೀನಾ ಹೇಳಕ್ ಬರ್ತಾಳೆ. ಏಯ್ ಸಾಕು ಮುಚ್ಚೆ, ಬೆಂಗಳೂರಲ್ಲಿ ಕೆಲ್ಸಕ್ಕೆ ಏನೇ ಬರ, ಗಾಡಿ ಇಟ್ಕೊಂಡೆ ಬದುಕ್ಬೇಕಂತ ಏನಿಲ್ಲ, ತಳ್ಳೋ ಗಾಡಿ ಇಟ್ಕೊಂಡ್ ಕೂಡ ಬದುಕ್ಬೋದು ಅಂತ ಸೂರ್ಯ ಹೇಳ್ತಾನೆ. ನೋಡ್ತಾ ಇದೀನಲ್ಲ ನಾನು ನೀವು ಪಡೋ ಕಷ್ಟನ ಅಂತ ಮೀನಾ ಹೇಳ್ತಾಳೆ. ಕಷ್ಟನ ಯಾವನ್ ಪಡ್ತಾ ಇಲ್ಲ ಹೇಳು? ಪ್ರತಿ ಗಂಡ್ಸು ಮನೆಯಿಂದ ಆಚೆ ಹೋಗಿ ದುಡಿಯೋದು ಯಾಕೆ? ನಾವು ಪಡೋ ಕಷ್ಟ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು ಅಂತ. ಯಾರೇ ಕಷ್ಟ ಪಡೋದಿಲ್ಲ. ಆಟೋ ಡ್ರೈವರ್ಸು ಎಷ್ಟ್ ಕಷ್ಟಪಟ್ಟಿದ್ದಾರೆ ಅಂತ ನೋಡಿದ್ಯಾ? ಜಲ್ಲಿ ಹೊಡಿಯೋನು, ಎ ಎಂ ಸಿನಲ್ಲಿ ಮೂಟೆ ಹೊರೋನು, ದೇವಸ್ಥಾನದಿಂದ ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡೋನಿಂದ ಹಿಡಿದು ಆಪರೇಷನ್ ಥಿಯೇಟರ್ ಅಲ್ಲಿ ಆಪರೇಷನ್ ಮಾಡೋವರ್ಗುನು ಎಲ್ರೂ ಕಷ್ಟ ಪಟ್ಟೆ ಪಡ್ತಾರ್ ಕಣೆ. ಅದನ್ನೆಲ್ಲ ನೀನ್ ಯಾಕೆ ನೋಡಿ ಅವಮಾನ ಆಗೋ ತರ ಮಾತಾಡಿದ್ದು ಅಂತ ಸೂರ್ಯ ಹೇಳ್ತಾನೆ. ನಾನ್ ಮಾತಾಡಿದ್ದು ನಿಮ್ಗೆ ಅವಮಾನ ಅನ್ಸ್ತಾ ಇದೀಯಾ?
ನೋಡಿ, ಡ್ರೈವಿಂಗು ನಿಮ್ಗೆ ಇಷ್ಟವಾದ ಕೆಲ್ಸ, ನೀವು ಚೆನ್ನಾಗಿ ದುಡ್ದಿದ್ ಕೆಲ್ಸ. ಓನರ್ ಏನೋ ದುಡ್ಕಿ ಒಂದೆರಡು ಮಾತು ಆಡಿರ್ಬೋದು, ನೀವು ಒಂದೇ ಒಂದ್ಸಲ ಅವ್ರ ಹತ್ರ ಹೋಗಿ ಕ್ಷಮೆ ಕೇಳ್ಬಿಟ್ರೆ ನಿಮ್ ಕಾರ್ ನಿಮ್ ಹತ್ರ ವಾಪಸ್ ಬಂದ್ಬಿಡುತ್ತೆ ಅಂತ ಮೀನಾ ಹೇಳ್ತಾಳೆ. ನನ್ನ ನಾಲ್ಗೆನ ಕತ್ರಿಸಿ ಬೇಕಾದ್ರೆ ಬಿ ಬಿ ಎಂ ಪಿ ಗಾಡಿಗೆ ಹಾಕ್ಬಿಡ್ತೀನಿ, ಅವನ ಹತ್ರ ಹೋಗಿ ಕ್ಷಮೆ ಕೇಳೋದೆಲ್ಲ ಸೀನೇ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ನಿಮ್ಗೆ ಇಷ್ಟೊಂದು ಹಠ ಅಂತ ಮೀನಾ ಹೇಳ್ತಾಳೆ. ಹಠ ಅಲ್ಲ, ಸ್ವಾಭಿಮಾನ. ನನ್ನ ತಂದೆ ಮೇಲೆ ನನ್ಗಿರೋ ಪ್ರೀತಿ. ಅಪ್ಪ ಅಲ್ಲಿ ಸಾವನ್ ಬದುಕಿನ ಮಧ್ಯೆ ಓಡಾಡ್ತಾ ಇದ್ರು. ನೀನು ಮನೆ ಪತ್ರ ಅಪ್ಪನ ಕೈಲಿ ಕೊಟ್ಟಿರೋದ್ನ ನನ್ಗೆ ಹೇಳಲೇ ಇಲ್ಲ. ಹಣ ನಿಮ್ಗೆ ದುಡ್ಡು ನಾನ್ ಗ್ಯಾರಂಟಿ ಕಣಣ, ಮನೆ ಪತ್ರ ನಾನು ಹೆಂಗಾದ್ರೂ ಮಾಡಿ ತಂದ್ಕೊಡ್ತೀನಿ, ದಯವಿಟ್ಟು ಈಗ ಸದ್ಯಕ್ಕೆ ನಂಗೆ ದುಡ್ಡು ಕೊಟ್ಬಿಡಿ ಅಣ್ಣ ಅಂತ ಕೈ ಮುಗ್ದು ಬೇಡ್ಕೊಂಡೆ ಅವನ್ಗೆ. ಏನಂದ ಗೊತ್ತೇನೆ ಅವನು? ಏನಂದ ಅಂತ ನಿನಗ್ ಗೊತ್ತಾ? ನಿಮ್ಮಪ್ಪ ಸತ್ರ ನಾನು ಹೆಂಗೋ ದುಡ್ಡು ತಗೊಳ್ಳಿ ಅಂತ ಹೇಳ್ದ. ಅವತ್ತು ನನಗ್ ಬಂದಿದ್ದ ಕೋಪಕ್ಕೆ ಹೀಗೇಳೆ, ನಾನ್ ಮಾಡಿದ ತಪ್ಪ ತಪ್ಪೇನೆ ನಾನ್ ಮಾಡಿದ್ದು? ಮತ್ತೆ ಅವ್ರ ಹತ್ರ ಹೋಗಿ ನಾನ್ ನಿಂತ್ಕೊಂಡು ನಾನ್ ಮಾಡಿದ್ದು ತಪ್ಪು, ಕ್ಷಮೆ ಕೇಳಿ ನನ್ ಕಾರ್ ಕೊಡಿ ಅಂತ ಕೇಳ, ಹೇಳೆ ಬೇಡ್ಕೋಬೇಕೇನೆ ಅಂತ ಸೂರ್ಯ ಕೇಳ್ತಾನೆ. ದಯವಿಟ್ಟು ಬೇಡ ರೀ, ಅವ್ರ ಬಾಯಲ್ಲಿ ಇಂಥ ಮಾತೆಲ್ಲ ಬಂದಿದೆ ಅಂತ ನನಗ್ ಗೊತ್ತಿರ್ಲಿಲ್ಲ. ನನ್ಗೇನಾದ್ರೂ ಇದ್ ಗೊತ್ತಿದ್ದಿದ್ರೆ ಅವ್ರ ನೆರಳಿರೋ ಜಾಗಕ್ಕೂ ನಾನು ಹೋಗ್ತಾ ಇರ್ಲಿಲ್ಲ. ನೀವಿದ್ದಿದ್ದ ಜಾಗದಲ್ಲಿ ನಾನೇನಾದ್ರೂ ಇದ್ದಿದ್ರು ಇದೇ ಕೆಲಸ ಮಾಡ್ತಾ ಇದ್ದೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ರಂಗನಾಥ್ ಕೇಳಿಸ್ಕೊಂತಾ ಇರ್ತಾರೆ. ಹಾಗೆ ಸೋಫಾ ಮೇಲೆ ಕುಂತ್ಕೊಂಡು ಕಣ್ಣೀರಾಗ್ತಾ ಸೂರ್ಯ ಮುಂಚೆ ಹೇಗಿದ್ದ ಅನ್ನೋದೆಲ್ಲ ನೆನ್ಸ್ಕೊಂತಾ ಇರ್ತಾರೆ ರಂಗನಾಥ್. ರಂಗನಾಥ್ ಹೋಗಿ ಸೂರ್ಯನ್ ಫ್ರೆಂಡನ್ ಕರ್ಕೊಂಡು ಗಣೇಶನ ಹತ್ರ ಬರ್ತಾರೆ. ಅಣ್ಣ, ಸೂರ್ಯ ಕಾರ್ ಕೊಟ್ಟಿದ್ನಲ್ಲ, ನಾನು ಅವನ್ ಫ್ರೆಂಡು ಚೇತನ್ ಅಂತ, ಇವ್ರ ಅವ್ರ ತಂದೆ ಅಂತ ಹೇಳ್ತಾನೆ ಚೇತನ್. ನಮಸ್ಕಾರ ಸರ್, ನಿಮ್ ಆರೋಗ್ಯ ಏನೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು, ಈಗ ಹೇಗಿದ್ದೀರಾ ಸರ್ ಅಂತ ಗಣೇಶನ್ ಕೇಳ್ತಾರೆ. ಈಗ ಪರವಾಗಿಲ್ಲ ಸರ್, ಚೇತರಿಸ್ಕೊಂತಾ ಇದ್ದೀನಿ, ಸಮಯಕ್ಕೆ ಸರಿಯಾಗಿ ನೀವು ದುಡ್ಡು ಕೊಟ್ಟಿದ್ದು ನಮಗ್ ತುಂಬಾ ಉಪಕಾರ ಆಯ್ತು ಅಂತ ರಂಗನಾಥ್ ಹೇಳ್ತಾರೆ. ನಾನೇನ್ ಸಹಾಯ ಮಾಡ್ದೆ ಸರ್, ಕಾರ್ ತಗೊಂಡು ದುಡ್ಡು ಕೊಟ್ಟೆ ಅಷ್ಟೇ ಸರ್ ಅಂತ ಗಣೇಶನ್ ಹೇಳ್ತಾರೆ. ಈಗ ಅದೇ ವಿಷಯನ ಮಾತಾಡೋಕೆ ಅಂತ ಬಂದಿದ್ದೀನಿ ಸರ್. ನನ್ ಮಗ ನನ್ನನ್ನ ಉಳಿಸ್ಕೋಬೇಕು ಅಂತ ಈ ಕಾರ್ನ ತಗೊಂಡು ಮಾರ್ಬಿಟ್ಟ ಸರ್. ಆದ್ರೆ ಅವನ್ಗೆ ಈ ಕಾರ್ ಅಂದ್ರೆ ತುಂಬಾನೇ ಇಷ್ಟ ಸರ್. ಸರ್, ಅವನು ಈ ಕಾರ್ಗೋಸ್ಕರ ತುಂಬಾನೇ ಖರ್ಚು ಮಾಡಿದಾನೆ ಸರ್, ಅದಕ್ಕೋಸ್ಕರ ಬಹಳನೇ ಹೋರಾಟ ಮಾಡಿದಾನೆ. ನಿಮ್ಗೆ ಕೊಟ್ಟಿದ್ದ ದುಡ್ಡನ್ನ ನಾನು ನಿಮ್ಗೆ ವಾಪಸ್ ಕೊಟ್ಬಿಡ್ತೀನಿ, ಆದ್ರೆ ದಯವಿಟ್ಟು ಕಾರ್ನ ವಾಪಸ್ ಕೊಟ್ಬಿಡಿ ಸರ್ ಅಂತ ರಂಗನಾಥ್ ಕೇಳ್ತಾನೆ. ನಾನ್ ಕೊಟ್ಟಿದ್ದ ದುಡ್ಡು ಅಂದ್ರೆ ಹೇಗ್ ರಾಯ್ರೆ, ಈಗ ನಾನು ಅದಕ್ಕಿಂತ ಜಾಸ್ತಿನೇ ಖರ್ಚು ಮಾಡಿದೀನಿ, ಅದಕ್ಕೂ ಮೀರಿ ಕಾರ್ನ ನಾನು ಇಷ್ಟಪಟ್ಟೆ ತಗೊಂಡಿರೋದು. ಈಗ ನೀವು ಕಾರ್ ಬೇಕು ಅಂತ ಹೇಳಿದ್ರೆ ಹೇಗೆ ಹೇಳಿ ರಾಯ್ರೆ ಅಂತ ಗಣೇಶನ್ ಹೇಳ್ತಾರೆ. ಅವನ್ಗೆ ಇದನ್ ಮಾರೋದ್ ಬಿಟ್ಟು ಬೇರೆ ದಾರಿನೇ ಇರ್ಲಿಲ್ಲ, ಅದಕ್ಕೋಸ್ಕರ ಮಾರ್ಬಿಟ್ಟಿದ್ದಾನ ಅಷ್ಟೇನೆ. ಆದ್ರೆ ಅವ್ನ್ ಜೀವನಕ್ಕೆ ಅಂತ ಇರೋದು ಇದು ಒಂದೇ ಸರ್, ಇದೇ ಅವ್ನ್ ಬದುಕು ಸರ್. ಇದಿದ್ರೆ ಅವನು ಒಂದ್ ನಾಲ್ಕ ಸಂಪಾದನೆ ಮಾಡ್ತಾನೆ, ಬದುಕು ಅನ್ನೋದು ಮುಂದೆ ಹೋಗುತ್ತೆ ಸರ್ ಅಂತ ರಂಗನಾಥ್ ಹೇಳ್ತಾರೆ. ನೋಡಿ ರಾಯ್ರೆ, ಮನೆವರೆಗೂ ಬಂದು ಕೇಳ್ಕೊಂಡಾಗ ನಾನು ಯಾರಿಗೂ ಇಲ್ಲ ಅಂತ ಹೇಳಿಲ್ಲ, ಆದ್ರೆ ಈ ಒಂದು ವಿಷಯದಲ್ಲಿ ಮಾತ್ರ ನನ್ನನ್ನ ಕ್ಷಮಿಸ್ಬಿಡಿ. ನನಗ್ ಕೊಡೋ ದುಡ್ಡನ್ನ ಬೇರೆ ಕಡೆ ಕೊಟ್ರೆ ಇದಕ್ಕಿಂತ ಒಳ್ಳೆ ಕಾರ್ ಸಿಗುತ್ತೆ, ಇದೊಂದು ವಿಷಯದಲ್ಲಿ ನನ್ನನ್ನ ಬಲವಂತ ಮಾಡ್ಬೇಡಿ ಅಂತ ಗಣೇಶನ್ ಹೇಳ್ತಾರೆ. ಸರ್, ಅದು ದುಡ್ಡು ಕೊಟ್ರೆ ಬೇರೆ ಕಾರ್ ಸಿಗುತ್ತೆ ಸರ್, ಆದ್ರೆ ತಾನ್ ಇಷ್ಟಪಟ್ಟಿರೋ ಕಾರು ತನ್ನ ಕಾರು ಅಂತ ಸಿಗಲ್ವಲ್ಲ ಸರ್. ಸರ್ ಅವನು ಇದ್ರ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ, ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ ಸರ್ ಪ್ಲೀಸ್ ಅಂತ ರಂಗನಾಥ್ ಹೇಳ್ತಾರೆ. ಸರ್ ನನ್ಗೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಆದ್ರೂ ನೀವು ಬೇರೆ ಕಾರ್ ನೋಡ್ಕೊಂಡ್ರೇನೆ ಒಳ್ಳೇದು ಅಂತ ಗಣೇಶನ್ ಹೇಳ್ತಾರೆ. ಯೋಚನೆ ಮಾಡೋದಕ್ಕೆ ಸಮಯ ಬೇಕು ಅಂದ್ರಲ್ಲ ಸರ್, ಆರಾಮಾಗಿ ಯೋಚನೆ ಮಾಡಿ ಸರ್, ಆದ್ರೆ ಈ ಕಾರ್ ನಮಗ್ ಕೊಟ್ರೆ ನಮಗ್ ತುಂಬಾನೇ ಉಪಕಾರ ಆಗುತ್ತೆ, ದಯವಿಟ್ಟು ಯೋಚನೆ ಮಾಡಿ ಅಂತ ರಂಗನಾಥ್ ಹೇಳ್ತಾರೆ. ಸರಿ ಸರ್ ಆಯ್ತು, ನಾನ್ ನಿಮ್ಗೆ ಫೋನ್ ಮಾಡ್ತೀನಿ, ಇವ್ರ ನಂಬರ್ ನನ್ನ ಹತ್ರ ಇದೆ, ನಾನು ಕಾಲ್ ಮಾಡ್ತೀನಿ ಅಂತ ಗಣೇಶನ್ ಹೇಳ್ತಾರೆ. ಸರಿ ಸರ್ ನಾನು ನಿನ್ ಬರ್ತೀನಿ ಅಂತ ರಂಗನಾಥ್ ಅಲ್ಲಿಂದ ಹೋಗ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.